ಮುಖ್ಯಮಂತ್ರಿ ಇರ್ಬೋದು, ಜಾರಕಿಹೊಳಿ ಸಾಹೇಬ್ ಇರ್ಬೋದು, ಅವರೆಲ್ಲರೂ ಕೂಡ ಭೇಟಿ ಮಾಡಿ ಇದಾಗಲೇಬೇಕು, ಇದಾಗಲೇಬೇಕು, ಇದಾಗಲೇಬೇಕು ಅಂತೇಳಿ ಕೇಳ್ತಾ ಇದ್ವಿ. ಹಾಗಾಗಿ ನಮಗೆ SSDPಲಿ 20 ಕೋಟಿ ಕೊಟ್ಟಿದ್ದಾರೆ. ನಂತರ ಡಲ್ಟ್ ಅಂತ ಇದೆಯಲ್ಲ, ಅದು ನಗರಾಭಿವೃದ್ಧಿ ಇಲಾಖೆ ಬರ್ತದೆ. ಅವರು ಒಟ್ಟು 4-6 ಕೋಟಿ ಮಂಜೂರು ಮಾಡಿದ್ರು. ಬಟ್ ಅದರಲ್ಲಿ ನಮಗೆ ಡಿಸ್ಟೆನ್ಸ್ ಕಡಿಮೆ ಇದ್ದರೆ ಅಷ್ಟು ಎಷ್ಟು ಬೇಕೋ ಡಿಸ್ಟೆನ್ಸ್ ಅಷ್ಟು ಕೊಟ್ಟಿದ್ದಾರೆ. ಡಲ್ಟಲ್ಲಿ ಲೈಟ್ಸ್ ಹಾಕೋಕ್ಕೆ ಫುಟ್ಪಾತಿಗೆ, ಫುಟ್ಪಾತ್ ಆ್ಯಂಡ್ ಇಂಪ್ರೂವ್ಮೆಂಟ್ಸ್ಗೆ ಇದು ಕೊಟ್ಟಿದ್ದಾರೆ. ಅದು ಅಲ್ಲದೆ ಈಗ ಮಾನ್ಯ ಜಾರಕಿಹೊಳಿ ಸಾಹೇಬರು ಈಗ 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 ರಿಲೀಸ್ ಮಾಡ್ತಾರೆ ಇನ್ನೊಂದು ವಾರ 2 ದಿವಸದಲ್ಲಿ ಅಪೆಂಡಿಕ್ಸಲ್ಲಿ ಅವರೊಂದು 10 ಕೋಟಿ ಸಿದ್ದರಾಮಯ್ಯ ಕೊಟ್ಟಿದ್ದಾರೆ. ಅವರಿಗೆ ವಿಶೇಷ ಅವ್ರಿಗೆ ಬೇಕಾದ್ರೆ ಕೊಡೋದಕ್ಕಿಂತ ಅವರೊಂದು ಸ್ವಲ್ಪ 3 ಜನಕ್ಕೆ ದುಡ್ಡಿತ್ತು.
ಹ್ಞೂ.
ಆ ದುಡ್ಡು 60 ಕೋಟಿ 60 ಕೋಟಿ ಇಬ್ಬರು 10 ಕೋಟಿ ಕೊಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಈ ಸದ್ಯಕ್ಕೆ ಇನ್ನೂ ಪ್ರಾಮಿಸ್ ಬರುತ್ತಿದೆ ಅಂತ ಪ್ರಾಮಿಸ್ ಪ್ರಪೋಸಲ್
ಎರಡು ಜಂಕ್ಷನ್, ಒಂದು ಗಾಂಧಿ ಸರ್ಕಲ್ ಒಂದು, ನಿಮ್ಮದಲ್ಲಿ.
ಅದು ಮಂಜೂರಾಗ್ತದೆ, ಎಲ್ಲ ಮಂಜೂರಾಗ್ತದೆ ಅದು. ಬಟ್ ಈಗ ಅದು ಮಂಜೂರು ಹಂತದಲ್ಲಿದೆ. ಇವೆಲ್ಲೂ ಕೂಡ ಲೆಟರ್ ಹೋಗಿದೆ ಅಲ್ಲಿ FCಗೆ, FD ಹೋಗಿದೆ. ಅದಕ್ಕೆ ಸಿಗ್ನೇಚರ್ ಮಾಡಿದ್ರೆ ಮುಗಿದೋಯ್ತು. CM ಮಾಡಿದ್ದಾರೆ, ಅದಕ್ಕೆ ಮಾಡಿದ್ರೆ ಮುಗಿದೋಯ್ತು. ಅದಕ್ಕೆ ನೆನ್ನೆ ಹೇಳಿದ್ರು ಸರ್ ಮಾಡ್ಕೊಡಿ ಸರ್ ಅಂತ ಅದಕ್ಕೆ. ಸೊ ಇಷ್ಟು 20. ಆಮೇಲೆ ನಾನು CM ವಿಶೇಷ ಅನುದಾನ ಕೊಟ್ಟಿದ್ರು ನಮಗೆ MLAಗಳಿಗೆಲ್ಲ, ಅದು 4 ಕೋಟಿ ಆಗಿದೆ. ಅದು ರವಿ ಟೆಂಡರ್ ಆಗಿದೆ. ನಮ್ಮ ಅಜ್ಜಂಪುರ ರವಿಗೆ 4 ಕೋಟಿ ಟೆಂಡರ್ ಆಗಿದೆ. ಇದು 20 ಕೋಟಿ ಹೇಳಿದ್ರಲ್ಲ, ಇದು 20 ಕೋಟಿ.
20 ಕೋಟಿದು ಅಲ್ಲ,
ಹಾಲಾಪುಗೆ ಹಾಲಾಪುರ ಟೆಂಡರ್ ಆಗಿ ವರ್ಕ್ ಆಗಿದೆ.
20 ಕೋಟಿ.
ಡಲ್ಟಿಂದು
ತಾಳಿ ತಾಳಿ ಸರ್, 20 ಪ್ಲಸ್ 4.
5.3 ಕ್ರೋರ್ಸ್ ಡಲ್ಟಲ್ಲಿ ಫುಟ್ಪಾತ್ ಇಂಪ್ರೂವ್ಮೆಂಟ್ 24 ಆಯಿತು. ಫುಟ್ಪಾತ್ ಇಂಪ್ರೂವ್ಮೆಂಟ್ 5.3 ಇಷ್ಟು ಟೆಂಡರ್ ಆಗಿರೋದು ಸರ್.
ಹ್ಞೂ ಸರ್. ಹ್ಞೂ ಸರ್.
5.3 ಅದು ಫುಟ್ಪಾತ್ ಇಂಪ್ರೂವ್ಮೆಂಟ್. ಇಷ್ಟು ಟೆಂಡರ್ ಆಗಿರತಕ್ಕಂಥದ್ದು. ಟೆಂಡರ್ ಆಗಂಥದ್ದು ಇನ್ನು 30 ಕೋಟಿ, 20ರಿಂದ 30 ಕೋಟಿ. ಇಷ್ಟು ಹಣ ಈ ಸದ್ಯಕ್ಕೆ ನಾವು ಇದಕ್ಕೆ ಏರ್ಪಾಡು ಮಾಡ್ಕೊಂಡಿದ್ವಿ. ನಮಗೆ
29.35.
ಮತ್ತೆ ಏನು ನಾಳೆ ಆಗ್ತದೆ, ನಾಳೆ ಆಗ್ತದೆ.
29.35 ನಾಳೆ ಆಗ್ತಾ ಇರೋದು. 3 5.
29.3 crore CR.
ಬುಧವಾರ ಬಂದ್ಬಿಡ್ತೀನಿ, ಆಯ್ತು ಬನ್ನಿ ಸರ್ ಅಂತ ಹೇಳಿದೆ. ಬುಧವಾರ 12 ಗಂಟೆ ಕರೆಕ್ಟಾಗಿ ಬರ್ತೀನಿ ಅಂತ ಹೇಳಿದ್ರು. ಬೆಳಿಗ್ಗೆ ಹೇಳಿದ್ರು, ಬೆಳಗ್ಗೆ 12 ಗಂಟೆ ಕರೆಕ್ಟಾಗಿ ಬರ್ತೀನಿ ಶ್ರೀನಿವಾಸ ಅಂತ ಹೇಳಿದ್ರು. ಇಷ್ಟು ನಡೆದಿದೆ. ಕಾರ್ಯಕ್ರಮವನ್ನು ನಾವು ಗಾಂಧಿ ಸರ್ಕಲ್ ಏನಿದೆ ಅಲ್ಲಿ ಈಗಾಗಲೇ ಏರ್ಪಾಡು ಮಾಡ್ಕೊಂಡಿದ್ದೀವಿ, ಅಲ್ಲಿ ಮಾಡ್ತೇವೆ. ಇಲ್ಲಿ ಬಂದು ಕಾರ್ಯಕರ್ತರಿಗೆ ಇಲ್ಲೆಲ್ಲ ಊಟದ ವ್ಯವಸ್ಥೆ ಮಾಡಿದ್ವಿ. ತುಂಬ ಜನ ಅಭಿಮಾನಿಗಳಿದ್ದಾರೆ ಅವರಿಗೆ, ನಮ್ಮ ರಾಜ್ಯಾದ್ಯಂತ ಇದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಎಲ್ಲರೂ ಮತ್ತು ಬೇರೆ ಹೊರ ದೇಶದ ಹೊರ ತಾಲೂಕಿನ ಬರ್ತಾರೆ, ಗೋವಿಂದ ಕೂಡ ಬರ್ತಾರೆ.
ಇಷ್ಟು ವಿಚಾರ.
ಏನು ಅಭಿವೃದ್ಧಿ ಸರ್ ಈ 29.35 ಕೋಟಿ?
ಸರ್, ಅದೇ ಫೋರ್ ಲೈನ್ ಮಾಡೋದು, ನಾಲ್ಕು ಚತುಷ್ಪಥ. ಚತುಷ್ಪಥ ರಸ್ತೆ, ಫುಟ್ಪಾತ್ ಡೆವಲಪ್ಮೆಂಟ್, ಡ್ರೈನೇಜ್.
ಚತುಷ್ಪಥ ರಸ್ತೆ plus footpath.
Footpath, drainage. ಇಲ್ಲಿ ಈ 45 ಅಡಿ ಹೊಡೆದಿದ್ದೀವಿ ಆ ಕಡೆ ಈ ಕಡೆ, ಸಾಕಾಗುತ್ತಲ್ಲ ಸರ್?
ಸರ್, ಈ ಕ್ರಿಕೆಟ್ ಕ್ಲಬಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಬೇಕಾಗುತ್ತೆ. ಅದು ಪೇಂಟಿಂಗ್ ಮಾಡಿದಾಗ ಕೆಲವು ರೀಚ್ ಸ್ವಲ್ಪ ಬೇಕಾಗುತ್ತೆ.
ಎಷ್ಟು ಬೇಕು ಅಷ್ಟು ತಗೋತಾರೆ.
ಫ್ಲೆಕ್ಸಿಬಿಲಿಟಿ.
ಇಲ್ಲ, ಅದು ಜಾಸ್ತಿ ಪ್ರಾಬ್ಲಮ್. ನಾವು 50 ಅಡಿ ಮಾಡಿದ್ರೆ ಜಾಗ ಇದೆ. ಕೆಲವು ಕಡೆ ಒಂದು 5, 2, 3, 4 ಅಡಿ ರಿಪೇರಿ ಮಾಡ್ತಾರೆ. ಈ ಕಡೆ ಸಿಗುತ್ತೆ ಅಷ್ಟೇ. ಈ ಭಾರತ್ ಆಫೀಸು
ಇಲ್ಲ, ಸ್ವಲ್ಪ
ಇಲ್ಲ ಇದೆ ಇದೆ ಆ ಕಡೆ.
ಕರ್ನಾಟಕ ಬ್ಯಾಂಕ್ ಹತ್ರ 2% ಮತ್ತು ಈ ಕಡೆ ಬೈಪಾಸ್ನಲ್ಲಿ 2.5%.
2%.
ಎರಡು ಮೂರು ಅದೇ.
ಸೇರಿದೆ ಹೊಡಿ ಹೊಡೆದು ಮುಂದೆ ತಗಡಾಕೊಂಡಿದ್ದಾರೆ, ರೂಪ ಹಾಕಿದ್ದಾರೆ, ಅದನ್ನ ತೆಗಿಬೋದು ಅಂತ ನಾವು
ಅದನ್ನ
ಸರ್, ಪಟ್ಟಣ ವ್ಯಾಪ್ತಿಯಲ್ಲಿ ಎಲ್ಲಿಂದ ಎಲ್ಲಿಗೆ ಸರ್ ಇದು?
ಈಗ 29 ಈಗ ಇನ್ನು ಎರಡು ಪ್ಯಾಚ್ ಬಿಟ್ಟು.
ಒಂದು ನೇಗಲ್ಲಿ ಜಂಕ್ಷನ್ ಒಂದು, ಮತ್ತು ಈ ಗಾಂಧಿ ಸರ್ಕಲ್ ಜಂಕ್ಷನ್ ಒಂದು.
ಅದು ಬೇರೆ ಅಂತ ಹಾಕೊಂಡಿದ್ದು, ಅದು ಬಿಟ್ಟಿದ್ದೀವಿ ಅದನ್ನ. ಅದು ಸೇರ್ಬಿಟ್ಟು ಎರಡು.
ಸರ್, ಅದು ಸೇರಿದ್ರೆ ಇಲ್ಲಿ ನಮಗೆ ಗೋಡಿ ಕ್ಯಾಂಪ್ ಇದೆಯಲ್ಲ ಸರ್,
ಗೋಧಿ ಕ್ಯಾಂಪ್.
RTO office.
ಗೋಧಿ ಕ್ಯಾಂಪ್ನಿಂದ RTO office.
ಕೊಡಿಗೆ ಯಾವ ಜಾಗ?
Central median 1.2 metre ಅಗಲಲ್ಲಿ ಬರುತ್ತೆ.
1.2 metre.
4 ಅಡಿ.
Metre 1.2.
ಮುಖ್ಯವಾದ ರಸ್ತೆ.
ಹಾಂ.
ಅದರ ನಂತರ 2.5 ಮೀಟರ್ ಅಗಲದ ಇಂಟರ್ಲಾಕ್ ಪೇವರ್ಸ್ ಹಾಕಿರ್ತೀವಿ.
ಸರ್, ಎರಡು
1.5 ಮೀಟರ್ ಅಗಲದ, ಎರಡೂ ಸೈಡ್ 2.5 ಮೀಟರ್ ಅಗಲದ ಇಂಟರ್ಲಾಕ್ ಪೇವರ್ಸ್.
ಹಾಂ, ಫುಟ್ಪಾತ್ ಸರ್ ಅದು?
ಫುಟ್ಪಾತ್ ಬಂದಿಲ್ಲ.
ಫುಟ್ಪಾತ್ ಅಲ್ಲ ಅದು ಸರ್, ಪಾರ್ಕಿಂಗ್ ಮಾಡೋದು ರೋಡ್
ಪಾರ್ಕಿಂಗ್
ಹಾಂ ಹಾಂ ಹಾಂ,
ರೋಡ್ ಪಕ್ಕದ ಜಾಗ.
ಅಂದರೆ ಇಂಟರ್ಲಾಕ್ ಹಾಕಿರೋ ಉದ್ದೇಶ ಏನು, ನಾಳೆ ಯಾವ್ದಾದ್ರು ಯುಟಿಲಿಟಿ ಹಾಕ್ಬೇಕಾದ್ರೆ ಅದನ್ನು ಓಪನ್ ಮಾಡಿಬಿಟ್ಟು ಮತ್ತೆ ಅಲ್ಲಿ ಅಲ್ಲೇ ಇದು ಮಾಡುವಂಥ ಆ ಉದ್ದೇಶಕ್ಕೆ ಎರಡು ಅದನ್ನು ಇಂಟರ್ಲಾಕ್.
ಸರಿ ಸರಿ ಸರಿ. ಹ್ಞೂ
ಅದಾದ ನಂತರ ಡೆಲ್ಟಾ ಇದರಲ್ಲಿ ಡೆಲ್ಟ್ ಅಂತ ಒಂದು ನಗರಾಭಿವೃದ್ಧಿ ಇದರಲ್ಲಿ 75 ಸೆಂಟ್ 2.5 ಮೀಟರ್ ಅಡಿ ಅಗಲದ ಲ್ಯಾಂಡ್ಸ್ಕೇಪಿಂಗ್ ಆಗುತ್ತೆ.
ಸರ್. ಹ್ಞೂ ಸರ್.
ಅಲ್ಲಿ ಲೈಟಿಂಗ್ ವ್ಯವಸ್ಥೆ ಆಗುತ್ತೆ.
ಹ್ಞೂ ಸರ್.
ಅದಾದ ನಂತರ ಒಂದು CC drain,
ಒಂದು
CC drain, ಎರಡು ಸೈಡ್ ಡ್ರೈನ್ ಬರುತ್ತೆ. 1 ಮೀಟರ್ ಬೈ 1 ಮೀಟರ್ ಅಗಲ. 1 ಮೀಟರ್ ಬೇಕು.
ಏನಕ್ಕೆ ಅಂತ?
3 ಅಡಿ ಸರ್.
ಒಂದು ನಿಮಿಷ, ಯಾಕೆ ಅಂತಂದರೆ ನಿಮಗೆ ಗಣಪತಿ ಪಂಡಾಲ್ ಇದೆಯಲ್ಲ,
ಅಲ್ಲ, ಇದು ನಾನು ಹೇಳಿದ್ದು ಅಗಲ ಅಷ್ಟೇ ಇರ್ತದೆ, ಡೆಪ್ತ್ ಆ ಗ್ರೇಡಿಯಂಟ್ ಮೇಲೆ ಡಿಪೆಂಡ್ ಆಗ್ತದೆ. ಒಂದು ಕಡೆ ಜಾಸ್ತಿ.
ನಿಮಗೆ ಅದೊಂದು ಒಂದು ಗಮನಕ್ಕೆ, ಯಾಕಂದ್ರೆ ನಮ್ಮೂರಿನ ಸಮಸ್ಯೆಗಳು ನಿಮ್ಗೆ ಎಲ್ಲೆಲ್ಲಿ ನೀರು ಹೋಗುತ್ತೆ ಅಂತ ಗೊತ್ತಿರಲ್ಲ. ಆ ಭಾಗದ ಅರ್ಧ ಭಾಗ ಏನಿದ್ರು ಇದ್ರ ಹತ್ರ ಬರುತ್ತೆ, ಗಣಪತಿ ಪಂಡಾಲ್ ತರೀಕೆರೆ ಅರ್ಧ ಭಾಗದಲ್ಲಿ, ಇಡೀ ಭಾಗದಲ್ಲೂ. ಮತ್ತೆ ಇಲ್ಲಿ ಮುನ್ಸಿಪಲ್ ಆಫೀಸಿಂದ ಅದು ಮೇಲೆ ಎಲ್ಲ ಅಪ್ ಸೈಡಲ್ಲಿ ಇರುತ್ತೆ. ಡೌನ್ ಸೈಡ್ ನಿಮಗೆ ಕೆರೆ ಇಂಗುದಿಲ್ಲ, ದೊಡ್ಡ ಕೆರೆ ಎಲ್ಲ ದೊಡ್ಡ ಕೆರೆಗೆ ಹೋಗೋ ನೀರು ಒಂದು, ಇನ್ನೊಂದು ಭಾಗ ದಳವಾಯಿ ಕೆರೆಗೆ ಹೋಗುತ್ತೆ. ಹಾಗಾಗಿ ನೀವು ಈ ಭಾಗ ಇಲ್ಲಿ ಗಣಪತಿ ಪಂಡಾಲ್ ಹತ್ರ ಒಂದು ಸ್ವಲ್ಪ ದೊಡ್ಡ ಕೆರೆ ಮಾಡಲೇಬೇಕು. ಯಾಕಂದರೆ ಸಿಕ್ಕಾಪಟ್ಟೆ ನೀರು ಹೋಗುತ್ತೆ ಅಂತ ನಿಮಗೂ ಗೊತ್ತಾಗುತ್ತೆ. ತರಲಿ ಗಮನಕ್ಕೆ. ಯಾಕಂದರೆ ಮಳೆ ಬಂತು ಅಂದರೆ ರಸ್ತೆ ಮೇಲೆ ಒಂದಡಿ ಎರಡಡಿ ನೀರು ನಿಲ್ಲುತ್ತೆ. ಅಷ್ಟೊಂದು ಅದಿರುತ್ತೆ, ಮತ್ತೆ ಡೌನ್ ಸ್ಟ್ರೀಮ್ ಇದೆ.
ನೀವು ಹೇಳಿದ್ದು ಬಸ್ ಸ್ಟ್ಯಾಂಡ್ ಎದುರುಗಡೆ ಇದೆಯಲ್ಲ, ಅದು ಆ ಜಾಗ.
ಗಣಪತಿ ಪೆಂಡಾಲ್ ಇದೆಯಲ್ಲ.
ಡ್ರೈನೇಜ್ ಬ್ಲಾಕ್ ಆಗ್ಬಿಟ್ಟಿದೆ ಈಗ. ಪ್ರೆಸೆಂಟ್ ಏನಾಗಿದೆ, ಬ್ಲಾಕ್ ಆಗ್ಬಿಟ್ಟು ರೋಡಲ್ಲೇ ನಿಂತ್ಕೊಂಡಿರುತ್ತೆ. ನಾವು ನೀವು ಅದನ್ನೆಲ್ಲ ನೋಡಿ ಮುನ್ಸಿಪಾಲಿಟಿ ನಮ್ಮ ಸಮಸ್ಯೆಗೆಲ್ಲ ಗೊತ್ತಿರುತ್ತೆ. ನಾವು ಮಾತಾಡಿ ಚರ್ಚೆ ಮಾಡಿಬಿಟ್ಟು ಅದೇನು ಹೇಳಿದ್ರೆ ಅದ್ರ ಬಗ್ಗೆ
ಮಾಡ್ತೀವಿ.
ಸರಿ.
ಜೊತೆಗೆ ಶಾಸಕ, ಜೊತೆಗೆ ತಾಲೂಕು ಆಫೀಸ್ ಎದುರುಗಡೆ ಈ ಪೊಲೀಸ್ ಸ್ಟೇಷನ್, ಫೈರ್ ಸ್ಟೇಷನ್ ವರೆಗೂ ನೀರು
ಡ್ರೈನೇಜ್.
ಅದೇ.
ಸರ್, ಶ್ರೀಧರ್ ಸರ್, ಗಣಪತಿ ಇವ್ರು ಹೇಳಿರಲ್ಲ ಗಣಪತಿ ಪೆಂಡಾಲ್.
ಇದೆ, ಸಣ್ಣದಿದೆ.